ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಜಯಶ್ರೀ ಚೆನ್ನಪ್ಪ ಬೆರಗುಡ, ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನಿಂದ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರು ಆಯೋಜಿಸಿದ ಗಾನಕೋಗಿಲೆ ಸ್ಪರ್ಧೆಯ ನಾಲ್ಕನೇ ಹಾಡಾದ ರಂಗಗೀತೆ. ಕುರುಕ್ಷೇತ್ರ ಸನ್ನಿವೇಶದಲ್ಲಿ ಅರ್ಜುನನು ಕೃಷ್ಣನನ್ನು ಕುರಿತು ಪ್ರಾರ್ಥಿಸುವ ಒಂದು ಪ್ರಸಂಗ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಎಂದಿಗೂ ಕರುಣಿಸು ಕಾಯುವೆ ತಂದೆ, ಎಂದಿಗೂ ಕರುಣಿಸು ಕಾಯುವೆ ತಂದೆ, ನಿನ್ನ ನೋಡಲೆಂದೇ ನಾವೋಡಿ ಬಂದೆ, ನಿನ್ನ ನೋಡಲೆಂದೇ ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ, ಈ ದಿನ ನಾ ಮೊರೆ ಕೇಳಿಸದೆ. ಕೇಶವ ನಿನ್ನಯ ನಾಮಾಮೃತವನು, ಕೇಶವ ನಿನ್ನಯ ನಾಮಾಮೃತವನು ನೆನೆಯುವೆ ನಲಿಯುವೆ ನೀ ನನ್ನ ಜೀವ, ನೆನೆಯುವೆ ನಲಿಯುವೆ ನೀ ನನ್ನ ಜೀವ. ಎಂದಿಗೂ ಕರುಣಿಸು ಕಾಯುವೆ ತಂದೆ, ಎಂದಿಗೂ ಕರುಣಿಸು ಕಾಯುವೆ ತಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ, ಈ ದಿನ ನಾ ಮೊರೆ ಕೇಳಿಸದೆ. ಕೇಶವ ನಿನ್ನಯ ನಾಮಾಮೃತವನು, ಕೇಶವ ನಿನ್ನಯ ನಾಮಾಮೃತವನು ನೆನೆಯುವೆ ನಲಿಯುವೆ ನೀ ನನ್ನ ಜೀವ, ನೆನೆಯುವೆ ನಲಿಯುವೆ ನೀ ನನ್ನ ಜೀವ. ದೀನರ ಸಲಹುವ ದಾನವ ವೈರಿ, ದೀನರ ಸಲಹುವ ದಾನರ ವೈರಿ, ಧ್ಯಾನವ ಮಾಡುವೆನು ಕೃಪೆ ತೋರು ಹರಿಯೇ, ಧ್ಯಾನವ ಮಾಡುವೆನು ಕೃಪೆ ತೋರು ಹರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನ ನಾ ಮೊರೆ ಕೇಳಿಸದೆ, ಈ ದೀನ ನಾ ಮೊರೆ ಕೇಳಿಸದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನ ನಾ ಮೊರೆ ಕೇಳಿಸದೆ, ಕೇಳಿಸದೆ, ಕೇಳಿಸದೆ. ಧನ್ಯವಾದಗಳು.